ಓಣಿಯನ್ನ ನಾನು ಅಡ್ಡಾಡ್ತಾ ಇದ್ದೆ. ಅಡ್ಡಾಡ್ತಿರ್ಬೇಕಾದ್ರೆ ಪುನಃ ನಾನು ಪದೇ ಪದೇ ಹೊಳ್ಳಿ ನೋಡ್ತಿದ್ದೆ. ಗೊತ್ತೈತೆ ನಿಮ್ಗೆ? ಯಾರು ನೋಡ್ತಿದ್ದೆ? ನಿಮ್ ನೋಡ್ತೇವೆ ಅಂತ ಮಾಡ್ರಿ ನೀವು. ನಾನ್ ಪದೇ ಮುಂದೆ ಹೋಗ್ತಿದ್ದೆ, ಮತ್ತೆ ಪುನಃ ಹಿಂದೊಳ್ಳಿ ಅಪ್ಪವ್ರ ಮುಖ ನೋಡ್ತಿದ್ದೆ. ಅಪ್ಪವ್ರ ಮುಖದ ಒಂದು ನಗು ಕಾಣುತ್ತಿತ್ತು. ನನಗ ನಗು ಬಹುಶಃ ಗುರುಪಾದಲಿಂಗ ಶಿವಗಳು ಅನಿಸ್ಲಿಲ್ಲ, ಗುರು ಚನ್ನವೀರ ಶಿವಗಳ ಇವತ್ತಿನ ದಿನ ನಕ್ಕು ತಮಗೆ ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ ಅಂತ ಬಹಳ ಖುಷಿ ಆಯ್ತು. ಓಣಿಯನ್ನೆಲ್ಲ ಅಡ್ಡಾಡ್ತಿರ್ಬೇಕಾದ್ರೆ ಬಹುಶಃ ರಟಕಲ್ಲ ಪಾದವನ್ನು ಹಾಕಿಸಿ ಬಹುಶಃ ಈ ನೆಲವನ್ನ ಮತ್ತೆ ಪಾವನ ಕ್ಷೇತ್ರವನ್ನಾಗಿ ತಾವೆಲ್ಲರೂ ಮಾಡಿಸಿಕೊಂಡಿದ್ದೀರಿ ಅನ್ನುವಂತ ಮಾತನ್ನ ಈ ವೇದಿಕೆಯ ಮೂಲಕವಾಗಿ ಸ್ಪಷ್ಟೀಕರಣವನ್ನ ನೀಡಿ ಅತ್ಯಂತ ಭಕ್ತಿಯಿಂದ ತಾವು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಿ. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಂಟಾಳದ ಪರಮ ಪೂಜ್ಯರು ತಮ್ಮ ಉಪದೇಶ ಅಮೃತವನ್ನು ಕರುಣಿಸಬೇಕು ಅಂತ ಪೂಜ್ಯರಲ್ಲಿ ವಿನಂತಿಸಿಕೊಳ್ತಾರೆ.
ಹಲವು ನಾಟೇನು ನೀನೊಲಿದು ಪಾದವನೆತ್ತ ನೆಲವೇ ಸ್ವಕ್ಷೇತ್ರ ಜಲವೇ ಪಾವನ ತೀರ್ಥ ಸುಲಭ ಶ್ರೀ ಗುರುವೇ ಕೃಪೆಯ. ಪ್ರಾರಂಭದಲ್ಲಿ ಬಸವಾದಿ ಶಿವಶರಣರನ್ನ, ಹಾನಗಲ್ಲ ಯತೀಶನನ್ನ ಸ್ಮರಣೆ ಮಾಡಿ, ಈ ಕ್ಷೇತ್ರದ ಕ್ಷೇತ್ರಾಧಿಪತಿ, ನಿಮ್ಮೆಲ್ಲರ ಆರಾಧ್ಯ ದೇವರು, ಬಬಲಾದಿ ಭಗವಂತನೆಂದೇ ಖ್ಯಾತಿಯಾಗಿರುವಂಥ ಗುರು ಚನ್ನವೀರ ಶಿವಯೋಗಿಗಳ ಕರ್ತೃಗತಿಗೆ ಹಣೆಮಣೆದು, ಈ ಭಾಗದ ನಡೆದಾಡುವ ದೇವರು, ಯಾವಾಗಲೂ ಮೂಡಿಸಿರುವಂಥ ಪರಮಪೂಜ್ಯರು, ಋಷಿಗಳು, ಮೌನ ತಪಸ್ವಿಗಳು, ಈ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನು ಕರುಣಿಸಿರುವಂಥ ಗುರುಪಾದಲಿಂಗ ಮಹಾಶಿವಗಳವರ ಅಡಿದಾವರಗಳಲ್ಲಿ ಶ್ರೀಚರಣಗಳಿಗೆ ಪಡಮಟ್ಟು, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ರೇವಣಸಿದ್ಧ ಶಿವಾಚಾರ್ಯರ ಪಾದಗಳಿಗೆ ಪಡಮಟ್ಟು ಹಾಗೂ ಕಲ್ಕೂರದ ಪರಮ ಪೂಜ್ಯರಲ್ಲಿ ಕೂಡ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮವನ್ನು ಬಹಳ ಒಂದು ಉತ್ಸುಕತೆಯಿಂದ, ಬಹಳ ಒಂದು ನಗು ನಗುತ್ತಾ ಹ್ಯಾಗ ಮಾಡಿದ್ರಂದ್ರೆ ಈ ಕಾರ್ಯಕ್ರಮ ಓಡಾಡುತ್ತಾ ಇಷ್ಟು ಬೇಗ ಬೆಳಿಗ್ಗೆ ಎದ್ದು ಚಳಿಗಾಲದಲ್ಲಿ ಎದ್ದು ನಿನ್ನೆ ರಾತ್ರಿ ನೋಡಿದ್ರೆ ಬೆಳಿಗ್ಗೆ ಪಾದಯಾತ್ರೆ ಅಂತ ಹೇಳ್ತಾರೆ, ಯಾರು ಬರ್ತಾರಲ್ಲ ಅಂತ ನಮಗ್ ಡೌಟ್ ಇತ್ತು. ಆದ್ರೆ ಇಷ್ಟಕ್ಕೊಂದು ಜನ ಬಂದಿದ್ರಲ್ಲ, ಬಹಳಷ್ಟು ಖುಷಿ ಆಗುತ್ತೆ. ಆ ಕಾರ್ಯಕ್ರಮದಲ್ಲಿ ಬಹಳ ಸಹಕಾರವನ್ನು ನೀಡಿರುವಂತಹ ಎಲ್ಲ ತಾಯಂದಿರಲ್ಲಿ, ಹಿರಿಯರಲ್ಲಿ, ಮುದ್ದು ಮಕ್ಕಳಲ್ಲಿ, ನಿಮ್ಮಂತರಾತ್ಮದಲ್ಲಿರುವ ಜ್ಯೋತಿಗೆ ಶರಣು ಶಿವಶರಣಾರ್ಥಿ. ಬಹಳಷ್ಟು ಸುಂದರವಾಗಿರುವಂತ ಕಾರ್ಯಕ್ರಮ ನಮ್ಮ ರಟಕಲ್ಲ ಪರಮ ಪೂಜ್ಯರು ಹೇಳಿದ್ರು. ನಿಜವಾಗ್ಲೂ ಇಲ್ಲಿಂದ ಮಠದಿಂದ ಚಾಲೂ ಮಾಡಿದ ಹೊಳ್ಳಿ ಮಠಕ್ಕೆ ಬಂದು ಮುಕ್ತಾಯ ಆಗೈತಿ. ಇಷ್ಟು ಚಂದ ಕಾಣಕತ್ತಿತ್ತಲ್ಲ ಇವತ್ತ ಊರು, ಹೆಂಗ್ ಕಾಣಕತ್ತಿತ್ತಂದ್ರ ನಿಜವಾಗ್ಲೂ ಗುರುಪಾದಲಿಂಗ ಮಹಾಸ್ವಾಮಿಗಳವರು ನಮ್ಮನ್ನೆಲ್ಲ ಕರ್ಕೊಂಡು ಕೈಲಾಸದಲ್ಲಿ ಪಾದಯಾತ್ರೆ ಮಾಡ್ತಾರಲ್ಲ, ಆ ತರ ಕಾಣಕತ್ತೈತೆ ಅಂತ ಹೇಳಿದ್ರೆ ತಪ್ಪಾಗಿಲ್ಲ.
ಯಾತಕ್ಕೆ ಪಾದಯಾತ್ರೆ ಮಾಡ್ತಾರ ಗುರುಗಳು ಅಂತಂದ್ರ, ನಾವೆಲ್ಲ ಕೂಡ ಅನೇಕ ಕಡೆಯಲ್ಲಿ ಪಾದಯಾತ್ರೆಯನ್ನ ಮಾಡಿದ್ದೇವೆ. ಆದ್ರೆ ಇಲ್ಲೊಂದು ಬುಟ್ಟೆಗೆ ರುದ್ರಾಕ್ಷಿ ಇಟ್ಟಾರ. ನಮ್ಮ ಧರ್ಮದ ಸಂಕೇತ ಒಂದು ಲಿಂಗ, ಇನ್ನೊಂದು ರುದ್ರಾಕ್ಷಿ. ನಾವು ವೀರಶೈವ ಲಿಂಗಾಯತ ಆದ ಮೇಲೆ ನಮ್ಮ ಕೊರಳಲ್ಲಿ ಯಾವಾಗಲೂ ಲಿಂಗ ರುದ್ರಾಕ್ಷಿ ಅಂತಕ್ಕಂಥದ್ದು ಇರಬೇಕು. ನಮ್ಮ ಧರ್ಮದಲ್ಲಿ ಅಷ್ಟಾವರಣ, ಪಂಚಾಚಾರ, ಶಟಸ್ಥಲ ಅಂತಕ್ಕಂಥವು ಬರ್ತಾವ. ಅವೆಲ್ಲ ನಾವು ತಿಳ್ಕೋಬೇಕು. ಅವೆಲ್ಲ ತಿಳ್ಕೋಕೆ ಈ ಪ್ರವಚನ ಕಾರ್ಯಕ್ರಮ, ಈ ಪಾದಯಾತ್ರಾ ಅಂತಕ್ಕಂಥದ್ದು. ಇನ್ನೊಂದು ವಿಶೇಷ ಏನಂತ ಹೇಳ್ತೇನಂದ್ರ, ಅಪ್ಪವ್ರಿ ಪಾದಯಾತ್ರೆಯನ್ನ ಮಾಡಿದ್ರು. ಆ ಪಾದಯಾತ್ರದಲ್ಲಿ ನಮ್ಮ ಸ್ವಾಮಿಯವರು ಜೋಳಿಗೆಯನ್ನ ಹಿಡ್ಕೊಂಡು ಎಲ್ಲರ ಜೊತೆ ಬರಾಕತ್ತಿದ್ರು. ಆ ಜೋಳಿಗೆ ಎದಕ್ಕೆ ಬರಾಕತ್ತಿತ್ತಂದ್ರ, ನಿಮಗ್ ದುಡ್ಡು ಕೇಳಕ್ ಬಂದಿಲ್ಲ, ಹಣ ಕೇಳಕ್ ಬಂದಿಲ್ಲ, ಬಂಗಾರ ಕೇಳಕ್ ಬಂದಿಲ್ಲ, ಬೆಳ್ಳಿ ಕೇಳಕ್ ಬಂದಿಲ್ಲ. ಎದಕ್ ಕೇಳಕ್ ಬಂದಿತ್ತಂದ್ರ ನಿಮ್ಮಲ್ಲಿರುವಂತ ದುಷ್ಟ ಚಟಗಳನ್ನ ಆ ಜೋಳಿಗೆಗೆ ಹಾಕ್ರಿ ಅಂತಕ್ಕಂಥ ಸಂದೇಶದ ಮೂಲಕ ನಾವು ಬಂದಿದ್ದೇವೆ. ಯಾಕಂದ್ರ ಇವತ್ತಿನ ದಿನಮಾನಗಳಲ್ಲಿ ಬೆಳಿಗ್ಗೆ ಆತಂದ್ರ ಒಂದ್ ಅಂಗಡಿಗೆ ಹೋಗ್ತಾರ, ಸಾಯಂಕಾಲ ಆತಂದ್ರ ಒಂದ್ ಅಂಗಡಿಗೆ ಹೋಗ್ತಾರ. ಬಹಳಷ್ಟು ಜನ ನೋಡಿವಿ, 20, 30, 40 ವಯಸ್ಸಿನಲ್ಲಿ ಬಹಳಷ್ಟು ಪ್ರಾಣವನ್ನ ಕಳ್ಕೊತಾ ಇದ್ದಾರೆ. ಯಾಕ ಹಂಗ ಆಗಬಾರ್ದು ಅಂತಂದ್ರ ನಾವು ನಮ್ಮಲ್ಲಿರುವಂತ ದುಷ್ಟ ಚಟಗಳನ್ನ ಬಿಡಬೇಕು ಅನ್ನುವ ಸಂದೇಶವನ್ನ ಕೊಡುವುದರ ಮೂಲಕ ಆ ಜೋಳಿಗೆಯನ್ನ ಹಿಡ್ಕೊಂಡು ನಾವೆಲ್ಲರೂ ಕೂಡ ಪಾದಯಾತ್ರವನ್ನ ಮಾಡಿದ್ದೇವೆ. ನಿಮಗೆ ಒಂದು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ನೀವು ಪಾದಯಾತ್ರದಲ್ಲಿ ನೀವು ಆ ಜೋಳಿಗೆಗೆ ದುಡ್ಡು ಹಾಕಿರಬಹುದು, ಅದು ನಮಗೇನಿಲ್ಲ, ಇದಿಲ್ಲ. ಆದ್ರ ನಿಮ್ಮಲ್ಲಿರುವಂತಹ ದುಷ್ಟ ಚಟಗಳನ್ನ ಆ ಜೋಳಿಗೆಗೆ ನೀವು ಹಾಕಿದ್ರಂದ್ರ ಇವತ್ತಿಂದ ನಾನು ಯಾವುದೇ ದುಷ್ಟ ಚಟಗಳನ್ನ ಮಾಡೋದಿಲ್ಲ, ನಾ ಯಾವುದೇ ದುಷ್ಟ ಚಟಗಳಿಗೆ ಬಲಿ ಆಗೋದಿಲ್ಲ ಅಂತಕ್ಕಂಥ ಸಂಕಲ್ಪವನ್ನ ಮಾಡಿ ಆ ಜೋಳಿಗೆಗೆ ನಿಮ್ಮಲ್ಲಿರುವಂತ ಚೀಟಿ ಅವೇನಂತಾರೆ, ಗುಟ್ಕ ಅಂತ ಏನಂತಾರೆ, ಅವೆಲ್ಲ ಆ ಜೋಳಿಗೆಗೆ ಹಾಕ್ರಿ. ನಿಮ್ಮಲ್ಲಿರುವಂತ ಆ ದುಷ್ಟ ಚಟಗಳನ್ನು ಹೋಗಲಾಡಿಸಿ ನೀವು ಯಾವಾಗ್ಲೂ ಸದಾ ಸಂಸ್ಕಾರವಂತರಾಗ್ಲಿ ಅಂತಕ್ಕಂಥ ಮಾತನ್ನ ಹೇಳಿ ನಿಮಗೆಲ್ಲರಿಗೂ ಕೂಡ ಗುರುಪಾದಲಿಂಗ ಮಹಾಶಿವಗಳ ಆಶೀರ್ವಾದ, ಗುರು ಚನ್ನವೀರ ಶಿವಗಳ ಆಶೀರ್ವಾದ ಸದಾಕಾಲ ಇರ್ಲಿ ಅಂತಕ್ಕಂಥ ಮಾತನ್ನ ಹೇಳಿ ಎರಡು ಮಾತುಗಳು ವಿರಾಮ ನೀಡ್ತೇನೆ.
ಪೂಜ್ಯರಿಗೆ ಅನಂತ ಭಕ್ತಿ ಪ್ರಣಾಮಗಳನ್ನು ಹೇಳಿ, ಇವತ್ತು ಮುಗೀತಂತ ಮತ್ ಮನ್ಯಾಗ ಕುಂತಿರವ. ಸಾಯಂಕಾಲ ಏನೈತಿ? ಎಷ್ಟು ಜನ ಪುರಾಣಕ್ಕೆ ಬಂದಿರ ಕೈ ಎತ್ತು ನೋಡೋಣ. ಈಗ ಬಿತ್ತು ನೋಡಿ ನಿಮ್ಗೆ ಹೊರಗೆ ಬಣ್ಣ. ಇವತ್ತ ಬಂದಿರಿ ನೀವು, ಅಪ್ಪವ್ರು ಬಂದಾರ ಅಂತ ಹೇಳಿ. ದಯವಿಟ್ಟು ಹಾಗೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಪ್ರತಿಯೊಬ್ಬರು ಸಹಿತ ಇವತ್ತು ಸಾಯಂಕಾಲ 8 ಗಂಟೆಗೆ ಜೀವನ ದರ್ಶನ ಪ್ರವಚನ ಇದೇ ವೇದಿಕೆ ಮೇಲೆ ಜರುಗ್ತದೆ. ಚನ್ನವೀರ ಶಿವಯೋಗಿಗಳವರ 40ನೇ ವರ್ಷದ ಪುಣ್ಯಸ್ಮರಣೋತ್ಸವದ ನೆನಹಿನ ಅಂಗಳದ ಗಳಿಗೆಯನ್ನ ಸುಮ್ನೆ ಮೆಲುಕು ಹಾಕೋದು. ಆ ಮಹಾತ್ಮ ತನಗಾಗಿ ಏನೂ ಮಾಡ್ಕೊಳ್ಳಿಲ್ಲ, ತನಗಾಗಿ ಏನೂ ಗಳಿಸಿ ಇಡ್ಲಿಲ್ಲ, ಲಕ್ಷ ಲಕ್ಷ ಕೋಟಿಗಟ್ಟಲೆ ಬ್ಯಾಂಕ್ ಡಿಪಾಸಿಟ್ ಮಾಡಿಡ್ಲಿಲ್ಲ. ಆ ಪುಣ್ಯಾತ್ಮ ಏನ್ ಮಾಡಿಟ್ಟು ಹೋದ ಅಂತಂದ್ರೆ ಲಕ್ಷ ಲಕ್ಷ ಕೋಟಿ ಕೋಟಿ ಭಕ್ತರನ್ನುವಂತ ಡಿಪಾಸಿಟ್ ಬ್ಯಾಂಕ್ನಾಗ ಇಟ್ಟು ಹೋದ್ನೆ ಹೊರತಾಗಿ ಕೋಟಿ ರೂಪಾಯಿ ಹಣವನ್ನು ಬ್ಯಾಂಕ್ನಾಗ ಇಟ್ಟು ಹೋಗ್ಲಿಲ್ಲ. ಆ ಪುಣ್ಯ ಪುರುಷರು ತಪಸ್ಸನ್ನು ಮಾಡಿದ ಈ ಪುಣ್ಯ ನೆಲದಲ್ಲಿ ನಾವೆಲ್ಲರೂ ಬದುಕ್ತಾ ಇದ್ದೇವೆ ಅಂದ್ರೆ ನಮ್ಮೆಲ್ಲರ ಪೂರ್ವ ಜನ್ಮದ ಪುಣ್ಯ ಅಂತ ನಾವು ಭಾವಿಸ್ಕೊಳ್ಬೇಕು. ಆ ಶಿವಯೋಗಿಯನ್ನ ಸುಮ್ಮನೆ ಹೀಗೆ ನೆನೆಯೋದು, ನೆನೆದು ಬಿಟ್ರೆ ನಮ್ಮ ಎಲ್ಲ ಕಷ್ಟಗಳು ಪಾಪಗಳು ದೂರ ಆಗ್ತವೆ. ಆ ಕಾರಣಕ್ಕಾಗಿ ಜೀವನ ದರ್ಶನ ಪ್ರವಚನ ನಡೀತಾ ಇದೆ. ತಾವೆಲ್ಲ ಬರ್ತೀನಿ ಅಂತ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ನಮಗೆ ಭರವಸೆ ಕೊಡ್ಬೇಕು. ಹೇಳ್ತನಲ್ಲ, ಒಂದ ಚಪ್ಪಾಳೆ ತಟ್ಟದವ್ರ ಮನ್ಯಾಗ ಕುಂತ್ರಿ, ಆ ಎರಡು ಕೈ ಮರದಿನ ಹೊರಗ ಬರೋಲ್ಲ. ನಾಳೆ ಪ್ರತಿಯೊಬ್ಬರು ಸಾಯಂಕಾಲ ಜೀವನ ದರ್ಶನದ ಪ್ರವಚನದ ಕಡೆಗೆ ಬರ್ಬೇಕು. ಇದು ಭಕ್ತಿ, ಇದೊಂಥರ ಹೆಂಗಂದ್ರೆ ಭಕ್ತಿ ಜಾತ್ರೆ ಇದು 11 ದಿನ. ಇಲ್ಲಿ ಯಾವುದೇ ಜಾತಿ ಮತ ಪಂಥ ಇದು ಏನೂ ಸಹಿತ ನಮ್ಮ ಮಠದಲ್ಲಿ ಇಲ್ಲ. ನಮ್ಮ ಬಬಲಾದಿಯ ಮಠದಲ್ಲಿ ಒಂದೇ ನಡೀತದೆ, ಅದು ಭಕ್ತಿಯ ಸಾಮ್ರಾಜ್ಯ ಮಾತ್ರ ನಡೀತದೆ ಹೊರತಾಗಿ ಜಾತಿಯ ಸಾಮ್ರಾಜ್ಯ ನಮ್ಮ ಮಠದಲ್ಲಿ ಪ್ರವೇಶ ಇಲ್ಲ ಅನ್ನುವಂತ ಮಾತುಗಳನ್ನ ನಮಗೆ ಹೇಳಿ, ಬಹುಶಃ ಇವತ್ತ ಓಣಿಯೊಳಗೆ ಬಹಳ ಚಲೋ, ಎಷ್ಟು ಚಲೋ ರಂಗೋಲಿ ಹಾಕಿದ್ರಿ ಅಂದ್ರೆ ಯವ್ವ, ಆ ರಂಗೋಲಿಯನ್ನು ಎಲ್ಲಿ ನಾವು ನೋಡೇ ಇಲ್ಲ, ಅಷ್ಟು ಚಲೋ ಹಾಕಿದ್ರಿ. ನಾಳೆ ಒಂದು ಓಣಿ ಐತಿ, ಐತೆ ಇಲ್ಲ? ಇವತ್ತ ಅರ್ಧ ಊರು ಮುಗ್ದೈತಿ, ನಾಳೆ ನಾವು ಅಷ್ಟು ಫಸ್ಟ್ ಪ್ರೈಸ್ ಯಾರಿಗೆ ಕೊಡ್ಬೇಕಂತ ಡಿಸೈಡ್ ಮಾಡ್ತೀವಿ. ರಟಕಲ್ಲಪ್ಪವ್ರ ಆಗಲೇ ಅಂದ್ರು ಇವತ್ತ ಫಸ್ಟ್ ಪ್ರೈಸ್ ಕೊಡೋಡಪ್ಪ, ನಾಳೆ ಓಣಿ ನೋಡಿ ಫಸ್ಟ್ ಪ್ರೈಸ್ ಕೊಡು ಅಂತ ಹೇಳ್ಯಾರ. ನಾವು ನಾಳೆ ನೋಡ್ತೀವಿ, ಇದಕ್ಕಿಂತ ಚಲೋ ಐತಂದ್ರ ಆ ಓಣಿ ಫಸ್ಟ್ ಪ್ರೈಸ್ ಕೊಡ್ತೇವಿ, ಮತ್ತ ಅದಕ್ಕಿಂತ ಇದು ಚಲೋ ಐತಂದ್ರೆ ಇದಕ್ ಫಸ್ಟ್ ಪ್ರೈಸ್ ಕೊಡ್ತೀವಿ. ಅಂದ್ರೆ ನಾಳೆ ಅದನ್ನ ನೋಡಿ ನಾವು ರಟ್ಕಲ್ಲಪ್ಪವ್ರು ಡಿಸಿಷನ್ ಮಾಡ್ತಾರ, ನಾಳೆನೂ ಅವ್ರು ಬರ್ತಾರ, ಅದನ್ನ ಓಣಿ ನೋಡಿ ರಟ್ಕಲ್ಲಪ್ಪವ್ರು ಡಿಸಿಷನ್ ಕೊಡ್ತಾರ. ಅದ್ರ ಪ್ರಕಾರ ಯಾವ ಓಣಿ ಬಹಳ ಚಲೋ ರಂಗ ಸ್ವಾಗತ ಮಾಡ್ಕೊಡ್ತಾರ ಅವ್ರಿಗೆ ಫಸ್ಟ್ ಪ್ರೈಸ್ ಕೊಡ್ಬೇಕು ಅಂತ ಪೂಜ್ಯರು ಅಪ್ಪಣೆಯನ್ನು ದಯಪಾಲಿಸಿದ್ದಾರೆ ರಟ್ಕಲ್ ಪೂಜ್ಯರು. ಅದ್ರ ಪ್ರಕಾರ ಅದು ನಾಳೆ ನಡೀತದೆ. ನಾಳೆಯೂ ಸಹಿತ ತಾವೆಲ್ಲ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ತೀರಲ್ಲ? ನೀವು ಬರ್ತೀರಿ ತಂಗಿ, ನಿಮ್ಗೆ ಸಾಲಿ ಸೂಟಿ ನಿಮಗೆ ಚಲೋ ಆಗೈತಿ ಅದ. ನಾ ಕೇಳಿದ ಒಂದ್ ನಾಲ್ಕೈದು ಜನ ಹುಡುಗರು ನನ್ ಬೆನ್ನ ಹತ್ತಿದ್ ಸಾಲಿಲ್ಲ ಅಂದ್ರೆ ಎಲ್ಲಿ ಸಾಲ್ರಿ ಅಪ್ಪ ಅವ್ರ ಊರಾಗ ಬಂದಾರ ಸಾಲಿ ತೊಂದ್ ಮನ್ಯಾಗ ಇಡೋದು ಇಡದ ನಾವ. ಹುಡುಗರು ಖುಷಿಯಾಗಿದೆ, ಹಬ್ಬದ ವಾತಾವರಣ. ಆ ಕಾರಣಕ್ಕಾಗಿ ಪ್ರತಿಯೊಬ್ಬರು ನಾಳಿನ ದಿನದ ಪಾದಯಾತ್ರೆಯಲ್ಲಿ ಪುನಃ ಇವತ್ತು ಸ್ವಲ್ಪ ತಡ ಆಗಿದೆ, ನಾಳೆ 7:30 ಪಾದಯಾತ್ರೆಯನ್ನು ಹೊರಡಿಸೋಣ. ಬಹಳ ಚಲೋ ಆ ಊದವ್ರು ಬಾರ್ಸೋರು ಎಷ್ಟು ಚಲೋ ಬಾರ್ಸಾಕತ್ತಿದ್ರು ಅಂತಂದ್ರ ಆ ಪುಣ್ಯಾತ್ಮ ಒಬ್ಬ ಊದಾಕ್ತಿದ್ರು ಅಂದ್ಯ ಉಸಿರು ಬಿಡುವ ಮರೆ ಅಂದೆ ನಾ, ಉಸಿರೇ ಬಿಡಕ್ ತೇರಿಲ್ಲ. ಅಷ್ಟು ಭಕ್ತಿಪೂರ್ವಕವಾಗಿ ಗುರುಗಳು ನಮ್ಮ ಊರಿಗೆ ಬರಾಕತ್ತಾರಂದ್ರ, ಗುರುಗಳು ನಮ್ಮ ಮನೆಯೊಳಗೆ ಪದ ಹಾಕಕತ್ತಾರಂದ್ರ ಬಹುಶಃ ಎಷ್ಟು ಆನಂದ ಆಗಿರಬಾರ್ದು. ಬಹುಶಃ ನಾಳಿನ ದಿನವೂ ಸಹಿತ ವಾದ್ಯ ವೈಭವಗಳು ಡೊಳ್ಳ ಅವೇನ್ ನೀವು ಬಾರ್ಸೋ ಮಜ್ಜ ನೀವು ಮೊದಲಿರ್ಬೇಕಪ್ಪ. ಅಜ್ಜಗ ಒಂದ್ಸರಿ ಜೋರ ಚಪ್ಪಾಳೆ ತಟ್ಬೇಕು.
ಆ ಉಸಿರು ಅಮ್ಮ, ಉಸಿರು ಗಟ್ಟಿ ಹಿಡಿಬೇಕಲ್ಲ, ಬಹಳ ಕಷ್ಟ ಅದು. ಅದನ್ನು ಬಾರಿಸೋದಕ್ಕೆ, ಅದನ್ನು ಬಾರಿಸೋರ್ಗೆ ಮಾತ್ರ ಗೊತ್ತಿರುತ್ತದೆ, ಬಹಳ ಕಷ್ಟ. ಆದ್ರೂ ಒಂದು ಕ್ಷಣನೂ ಎಲ್ಲಿ ಬಿಟ್ಟೇ ಇಲ್ಲ. ಅವ್ರು ಬಾರ್ಸೋರ್ ನಿಂದ್ರಿಸ್ಯಾರ, ಡೊಳ್ಳ ಬಡಿಯೋರ್ ನಿಂದ್ರಿಸ್ಯಾರ, ಒಂದೊಂದ್ ನಿಮಿಷ ಅಜ್ಜಂತ್ರು ಬಿಟ್ಟೇ ಇಲ್ಲ. ಅಷ್ಟು ಚಲೋ, ಬಹಳ ಚಲೋ ಮಾಡಿದ್ದಾರೆ, ಬಹಳ ಚಲೋ ಬಾರಿಸಿದ್ದಾರೆ. ನಮ್ಮ ಹುಡುಗರು ಸಣ್ಣ ಸಣ್ಣ ಹುಡುಗರು, ಬಹಳ ಸಣ್ಣ ಸಣ್ಣ ಹುಡುಗರು. ನಾ ದೊಡ್ಡ ದೊಡ್ಡ ಡೊಳ್ಳು ಬಾರಿಸೋರು ನೋಡಿ, ಇಟ್ಟಿಟ್ಟು ಹುಡುಗರ್ರಿ, ಎಷ್ಟು ಖುಷಿ. ಬಹುಶಃ ಅವ್ರ ಮೈಯೊಳಗೆ ಇವತ್ತ ಗುರು ಚನ್ನವೀರ ಶಿವಯೋಗಿ ಬಂದ ಡೊಳ್ಳು ಬಾರ್ಸಾಕತ್ತಾನೇನೋ, ಗುರು ಚನ್ನವೀರ ಶಿವಯೋಗಿ ಬಂದ ಉದಾಕತ್ತಾನೇನೋ, ಗುರು ಚನ್ನವೀರ ಶಿವಯೋಗಿನೋ ಪಾದ ಹಾಕಾಕತ್ತಾನೇನೋ ಅನ್ನೋ ಅಷ್ಟರ ಮಟ್ಟಿಗೆ ಇವತ್ತು ಭಾಸ ಆಗ್ತಿತ್ತು. ಅಟ್ಟೆಲ್ಲ ಭಕ್ತಿಪೂರ್ವಕವಾಗಿ ತಾವೆಲ್ಲರೂ ಹೆಜ್ಜೆಯನ್ನು ಹಾಕಿದ್ದೀರಿ. ಒಂದ್ ನಿಮಿಷ ಹೇಳ್ತೀನಿ ಆಮೇಲೆ ಬಂದು. ಅವ್ರೇನೋ ವಿಶೇಷವಾಗಿ ಶ್ರೀಮಠಕ್ಕೆ ಸಮಯವನ್ನು ತಂದು ಕೊಟ್ಟಿದ್ದಾರೆ ಅಂತ. ಅವರ ಹೆಸರು ಬಸವರಾಜ್ ಹತ್ತಿ ಅವರು ಸಮಯಗಳನ್ನ ಶ್ರೀಗಳವರಿಗೆ ಅರ್ಪಣಾ ಮಾಡ್ತಾ ಇದ್ದಾರೆ. ಅವುಗಳನ್ನು ತಂದು ಶ್ರೀಗಳವರಿಗೆ ನೀಡಬೇಕು ಅಂತ ಅವರಲ್ಲಿ ನಾನು ವಿನಂತಿಸಿಕೊಳ್ತೇನೆ. ಅವ್ರಿಗೊಂದ್ಸಾರಿ ಜೋರಾದ ಬಹಳ ದೊಡ್ಡ ಸಮಯವನ್ನು ತಂದಿದ್ದಾರೆ. ನಮ್ಮ ಪ್ರತಿ ಕಾರ್ಯಕ್ರಮದ ಉದ್ಘಾಟನೆಯ ಸಮಾರಂಭಕ್ಕೆ ಬೇಕಾಗುವಂತಹ ಸಮಯನ್ನ ಶ್ರೀಮಠಕ್ಕೆ ಅವರು ನೀಡ್ತಾ ಇದ್ದಾರೆ. ಅವರಿಗೆ ಗುರು ಚನ್ನವೀರ ಶಿವಯೋಗಿ, ಗುರು ಗುರುಪಾದಲಿಂಗ ಶಿವಗಳ ಆಶೀರ್ವಾದ. ಕೊಳ್ಳೊಳಗ ಬಂಗಾರ ಬಾಳ ಇತ್ತಂದ್ರೆ ಯಾರ ಕಣ್ಣು ಬೀಳತೈತಿ? ಹೆಂಗ ಕೊಳ್ಳ ಬಂಗಾರ ಬಾಳ ಇತ್ತಂದ್ರ ಕಳ್ಳರ ಕಣ್ಣು ಬೀಳತೈತಿ. ರುದ್ರಾಕ್ಷಿ ಏನಾದ್ರೂ ನಿಮ್ಮ ಕೊರಳೊಳಗೆ ಮಾಡಿಸ್ತಿರೋ, ಬೆಳ್ಳಿದ್ ಮಾಡಿಸ್ತಿರೋ, ವಜ್ರದ ಮಾಡಿಸ್ತಿರೋ, ಅದು ನಿಮಗ್ ಬಿಟ್ಟಿದ್ದು. ಒಟ್ಟ ಶಿವಧಾರ್ಲಿ ಹಾಕೊಂಡು ಒಟ್ಟ ಸಾಯಂಕಾಲ ಪುರಾಣಕ್ಕೆ ಬರ್ಬೇಕಾದ್ರ ಎಲ್ಲರೂ ಶಿವಧಾರವನ್ನು ಧರಿಸಿ ಅದನ್ನ ಕೊರಳೊಳಗಡೆ ಹಾಕೊಂಡು ಬರಬೇಕು. ನಿಮ್ಮ ಎಲ್ಲ ಭವರೋಗಗಳು ದೂರ ಆಗ್ತವೆ ಅನ್ನುವಂತ ಮಾತುಗಳನ್ನು ತಮಗೆ ಹೇಳಿ, ನಾಳೆಯೂ ಸಹಿತ ಪಾದಯಾತ್ರೆ ಇರ್ತದೆ. ಅದು ಯಾವ ಓಣಿಯೊಳಗೆ ಹಾಸಿ ಬರ್ತೀವಂತ ನಾವು ಸಾಯಂಕಾಲ ಪುರಾಣದೊಳಗೆ ಹೇಳ್ತೇವೆ. ಅತ್ಯಂತ ಭಕ್ತಿಯಿಂದ ಹೂವು ಸುರಿಮಳೆಗಳೊಂದಿಗೆ ತಾವೆಲ್ಲರೂ ಇಲ್ಲಿ ವೇದಿಕೆಗೆ ಸ್ವಾಗತವನ್ನು ಕೋರಿದ್ದೀರಿ. ಒಂದು ವಿಶೇಷ ಅಂದ್ರ ಬಹಳ ಜನ ನಮಗೆ ಕೇಳಾಕತ್ತಿದ್ರು, ಅಪ್ಪವ್ರೆ ನಾವು ದೇಣಿಗೆಯಲ್ಲಿ ಕೊಡ್ಬೇಕ್ರಿ, ದೇಣಿಗೆಯಲ್ಲಿ ಕೊಡ್ಬೇಕ್ರಿ ಅಂತ ಕೇಳಾಕತ್ತಿದ್ರು. ನಿಮಗೊಂದ್ ಮಾತು ಹೇಳ್ತೀನಿ, ನಮಗ ದೇಣಿಗೆ ಕೊಡೋಕ್ಕಿಂತ ಮೊದಲು ನೀವು ದಾಸೋಹ ನಿಮ್ಮ ದೇಣಿಗೆಯನ್ನು ಸಮರ್ಪಣಾ ಮಾಡಿಬಿಟ್ರೆ ಸಾವಿರಾರು ಜನ ನಿಮ್ಗೆ ಅನ್ನ ಉಂಡು ನಿಮಗೆ ಆಶೀರ್ವಾದವನ್ನು ಮಾಡ್ತಾರೆ. ತಾವು ದಾಸೋಹಕ್ಕೆ ತಮ್ಮ ಹೆಸರುಗಳನ್ನು ನೋಂದಾಯಿಸಬೇಕು ಅಂತ ತಿಳ್ಕೊಂಡು ತಮ್ಮಲ್ಲಿ ನಾನು ವಿನಂತಿಸಿಕೊಳ್ತೇನೆ. ತಮಗೆಲ್ಲರಿಗೂ ಅಭಿನಂದಿಸಿ ವಂದನೆಗಳನ್ನು ಹೇಳಿ, ಮತ್ತೆ ಸಾಯಂಕಾಲ ಎಷ್ಟು ಗಂಟೆ ಪುನಃ ನಡೀತದೆ? ವಿಶೇಷವಾದಂತಹ ಸರ್ಪ್ರೈಸ್ ಸಾಯಂಕಾಲ ಲಾಂಚ್ ಆಗ್ತಾ ಇದೆ. 8:30ಗೆ ಆ ಸರ್ಪ್ರೈಸ್ ಲಾಂಚ್ ಆಗ್ತದೆ. ತಾವೆಲ್ಲ ಅತ್ಯಂತ ಶ್ರದ್ಧೆಯಿಂದ ಭಕ್ತಿಯಿಂದ ಆ ಸರ್ಪ್ರೈಸ್ ಏನನ್ನುವಂಥದ್ದನ್ನ ಕುತೂಹಲದಿಂದ ನೋಡೋದಕ್ಕಾಗಿ ಬರಬೇಕು. ತಮಗೆಲ್ಲರಿಗೂ ಹೃದಯಪೂರ್ವಕ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ಸಮರ್ಪಣೆ ಮಾಡಿ, ಈಗ ತಾವು ಮೊದಲು ತಾಯಂದಿರು ಸಾಲಾಗಿ ಬಂದು ರುದ್ರಾಕ್ಷಿಯನ್ನು ಧರಿಸಿಕೊಳ್ಬೇಕು. ವಿಶೇಷವಾಗಿ ಇಲ್ಲಿ ಕುಂತಾರಲ್ಲ ಹಿರಿಯರು, ಅವರೆಲ್ಲರೂ ಪರಮ ಪೂಜ್ಯರಿಗೆ ಪುಷ್ಪವನ್ನು ಹಾಕಿ ನಮನಗಳನ್ನ ಸಮರ್ಪಣೆ ಮಾಡ್ಬೇಕು. ಅಲ್ಲಿ ಒಳಗೆ ಹೂವದವ. ತಾವೆಲ್ಲರೂ ಪರಮ ಪೂಜ್ಯರು ಹಾಗೂ ಮತ್ತು ಎಲ್ಲ ಜಂಗಮ ಯತಿಗಳು ಪರಮ ಪೂಜ್ಯರಿಗೆ ಪುಷ್ಪವನ್ನ ಹಾಕಿ ಪರಮ ಪೂಜ್ಯರಿಗೆ ಭಕ್ತಿಯ ಪ್ರಣಾಮಗಳನ್ನ ಸಮರ್ಪಣೆ ಮಾಡ್ಬೇಕು. ಬಹಳ ಜನ ಹೇಳಾಕತ್ತಿದ್ರು, ಅಪ್ಪು.
ಚನ್ನವೀರಜ್ಜವರು ನಮಗ್ ಹಿಂಗ ಅಡ್ಡಾಡಿಲ್ಲ. ಬಹುಶಃ ಚನ್ನವೀರಜ್ಜವರನ್ನ ಯಾರ ಸ್ವರೂಪದೊಳಗೆ ನೋಡಾಕತ್ತೀವಿ ಅಂದ್ರ ನಮಗ್ ಗುರುಪಾದಲಿಂಗ ಶಿವಯೋಗ ನಮ್ಮ ಊರಾಗ ಬಂದಾರ ಅನ್ಸಾಕತ್ತಿಲ್ಲ, ಗುರು ಚನ್ನವೀರ ಶಿವಯೋಗಿನ ಅವ್ರೊಳಗ ನಡೆದಾಡಿ ಪಾದವನ್ನ ಹಾಕಾಕತ್ತಾನ ಅಂತ ಅನಿಸ್ತಾ ಇತ್ತು ಅಂತ ಹೇಳ್ತಾ ಇದ್ರು. ಎಲ್ಲ ಪರಮ ಪೂಜ್ಯರು ಪರಮ ಪೂಜ್ಯರಿಗೆ ಪುಷ್ಪವನ್ನು ಹಾಕ್ಬೇಕು. ಆ ಹಿರಿಯರು ನೀವೆಲ್ಲ ಇಲ್ಲಿ ಬರಿಲ್ಲ, ಸ್ವಲ್ಪ ಬುದ್ಧಿ ಮಂಟಾಳ ಸರ್ ಸ್ವಲ್ಪ ಅಣ್ಣ ರೌಂಡ್ ಬರಿಲ್ಲ, ಭಕ್ತರು ಹಿಂದೆ ನಿಂದ್ರಬೇಡ, ರೌಂಡ್ ಬರ್ರಿ. ಹಾ ಹಾಕ್ರಿ ಹಿರಿಯರು ಬರ್ರಿ, ನೀವು ಆಜು ಬಾಜು ಬರ್ರಿ, ಆಜು ಬಾಜು ಬರ್ರಿ ಎಲ್ಲಾರು. ಹಾ ಗುರುಪಾದಲಿಂಗ ಶಿವಯೋಗಿ ಮಹಾರಾಜ್ ಕಿ. ಈ ಹೂವ ಎಲ್ಲ ಹಾಕ್ರಿ. ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ. ನಾವೆಲ್ಲರೂ ಕೈ ಮೇಲೆ ಎತ್ತಿ ಜೋರಾದ ಚಪ್ಪಾಳೆ ತಟ್ಟೋದು ನಮ್ಮ ಭಾಗ್ಯ ಅಂತ ಭಾವಿಸ್ಕೊಳ್ಬೇಕು. ಎರಡೂ ಕೈಗಳನ್ನ ಮೇಲೆ ಎತ್ತಿ ಗುರುಪಾದಲಿಂಗ ಶಿವಯೋಗಿಗಳವರಿಗೆ ಭಕ್ತಿಪೂರ್ವಕದ ಪ್ರಣಾಮಗಳನ್ನು ನಾವು ಸಮರ್ಪಣೆ ಮಾಡ್ತಾ ಇದ್ದೇವೆ. ಗುರು ಸದಾಕಾಲ ನಮ್ಮ ಊರಿನ ಮೇಲೆ, ನಮ್ಮೆಲ್ಲರ ಮೇಲೆ ಇರಲಿ ಎನ್ನುವಂಥದ್ದನ್ನ ಭಕ್ತಿಪೂರ್ವಕದ ಪ್ರಾರ್ಥನೆಯನ್ನು ಮಾಡ್ತಾ ಅವ ಎರಡು ಕೈ ಮನ್ಯಾಗ ರೊಟ್ಟಿ ತಟ್ಟ ಕಟ್ಟ ದೇವ್ರು ಕೊಟ್ಟಿಲ್ಲ, ಧರ್ಮದ ಕಾರ್ಯಕ್ರಮಕ್ಕೆ ಜೋರಾದ ಚಪ್ಪಾಳೆ ತಟ್ಟ ಕೊಟ್ಟಾನ ಅಂತ ಕೈ ಇದ್ದವ್ರು ಒಂದ್ಸರಿ ಕೈ ಮೇಲೆ ಎತ್ತಿ ಜೋರಾದ ಚಪ್ಪಾಳೆಗಳನ್ನು ತಟ್ಟಿ ಆ ಗುರುವಿನ ಭಕ್ತಿಯ ಪ್ರಣಾಮಗಳನ್ನ, ಭಕ್ತಿಯ ನಮನಗಳನ್ನ ನಾವು ನೀವೆಲ್ಲರೂ ಸಮರ್ಪಣೆ ಮಾಡೋಣ. ಆ ಪರಮ ಗುರುವರಿನ ಆಶೀರ್ವಾದ ಸದಾಕಾಲ ನಮ್ಮ ಮೇಲೆ ಇರ್ಲಿ ಅಂತ ನಾನು ಪ್ರಾರ್ಥನೆಯನ್ನು ಮಾಡಿ ತಮಗೆಲ್ಲರಿಗೂ ಅಭಿನಂದಿಸಿ, ನಾಳೆ ಮತ್ತೆ ಡೊಳ್ಳು ಬಾರಿಸೋರು ಅವರೆಲ್ಲ ಓದೋರು ಬಾರಿಸೋರು ಪುನಃ ಮತ್ತೆ ಅಣ್ಣ ನಾಳೆನ ಬರ್ಬೇಕಾ? ಆ ಡೊಳ್ಳು ಬಾರಿಸೋರಿಗೆ ಓದೋರ್ಗೆ ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಿ ಈಗ ಆಮಂತ್ರಣ ಕೊಟ್ಬಿಡ್ರಿ. ಮತ್ತೆ ನಾಳೆ ಕೊನೆಗೆ ಬರ್ತಾರೆ. ನಾಳೆ ನೀವು ಎಲ್ಲವೂ ಸಹಿತ ಪುನಃ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಬೇಕು ಅಂತ ಮತ್ತೊಮ್ಮೆ ತಮ್ಮಲ್ಲಿ ಭಕ್ತಿಪೂರ್ವಕವಾಗಿ ವಿನಂತಿಸಿಕೊಂಡು ಆ ಸಮಯವನ್ನು ದಾನವಾಗಿ ನೀಡಿರ್ತಕ್ಕಂಥ ಸದ್ಭಕ್ತರಿಗೆ ಗುರುಗಳ ಆಶೀರ್ವಾದವನ್ನ ಕರುಣಿಸಬೇಕು ಅಂತ ತಿಳ್ಕೊಂಡು ವಿನಂತಿಸ್ಕೊಳ್ತೇನೆ. ಆ ಭಕ್ತರು ಬೇಗನೆ ಬರ್ಬೇಕು. ಇಲ್ಲಿ ಕುಂತಂತ ಮಕ್ಕಳು ಸಾಲಾಗಿ ಬಂದು ಪರಮ ಪೂಜ್ಯರಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು. ಯಾರು ಗದ್ದಲ ಮಾಡಂಗಿಲ್ಲ. 10 ನಿಮಿಷ ಲೇಟ್ ಆದ್ರೂ ಪರವಾಗಿಲ್ಲ, ತಾವು ಸಾಲಾಗಿ ಬಂದು ದರ್ಶನವನ್ನ ಪಡೆದುಕೊಳ್ಬೇಕು. ಯಾರು ಗದ್ದಲ ಮಾಡಕ್ ಹೋಗ್ಬೇಡ್ರಿ. ಇವ್ರದೆಲ್ಲ ಆದ್ಮೇಲೆ ಯಪ್ಪ ನಮ್ದಂತ್ರು ಕೊನೆಗೆ ದಂಡಿಗೆ ಹಚ್ಚಾರ ಅವ್ರ, ಏನೂ ಇಲ್ಲ, ಎಲ್ಲ ಅವ್ರದೇ ಐತಿ. ಸರ್ಕಾರ 5 ಗ್ಯಾರಂಟಿ ಅವ್ರ ಕೊಟ್ಟೈತಿ, ನಮ್ದೇನಿಲ್ಲ, ನಮ್ದು ಒಂದ ಹುಣ್ಣಿಮೆ, ನಮ್ದು ಯಾವ್ದು? ಹಾ ಹಾ ಅದು ಒಂದೇ ನಮ್ದು. ಈ ಸಮಯಗಳನ್ನು ತೆಗೆದುಕೊಂಡು ಕಂದ ಇಲ್ಲಿ ಬಾಬಾ ಬಿಟ್ಟು ಆ ಸಮಯಗಳನ್ನ ಆ ಕಡೆ ಇಡ್ರಿ, ಇಲ್ಲಿ ಸಾಲಾಗಿ ಬರ್ತಾರೆ. ಅವ್ರು ಶಾಲು ಮಾಡಿ.
ಪುನಃ ನೆನಪಿರಲಿ, ಸಾಯಂಕಾಲ ಮತ್ತೆ ಸಮಯಕ್ಕೆ ಸರಿಯಾಗಿ 8 ಗಂಟೆಗೆ ಜೀವನ ದರ್ಶನ ಪ್ರವಚನ ನಡೀತದೆ. ಎಲ್ಲ ಹರಗುರು ಚರಮೂರ್ತಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ತಾವೆಲ್ಲ ಆ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳಬೇಕು ಅಂತ ತಿಳ್ಕೊಂಡು ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಮತ್ತು ಪ್ರವಚನ ಯಾರು ಹೇಳ್ತಾರ ಅವ್ರು ಹೇಳ್ತಾರೆ ಅಂತ ತಿಳ್ಕೊಬೇಡ್ರಿ, ನಾನೇ ಹೇಳ್ತೀನಿ ಅವ ಪ್ರವಚನ. ಮತ್ತು ಅದೊಂದು ಹೇಳ್ಬೇಕಾಗಿತ್ತು ಇವಾಗ. ಆ ಕಾರಣಕ್ಕಾಗಿ ತಾವೆಲ್ಲ ಅತ್ಯಂತ ಭಕ್ತಿಯಿಂದ ಪ್ರವಚನದ ಕಡೆಗೆ ಬರಬೇಕು ಅಂತ ಹೇಳಿ ಈಗ ಪರಮ ಪೂಜ್ಯರು ದೀಪವನ್ನು ಬೆಳಗಿ ಅವರಿಗೆ ಸದ್ಭಕ್ತರಿಗೆ ಆಶೀರ್ವಾದವನ್ನು ಅನುಗ್ರಹಿಸ್ತಾ ಇದ್ದಾರೆ. ನಮ್ಮ ಕಾರ್ಯಕ್ರಮದ ಉದ್ಘಾಟನೆ ಬೇಕಾಗುವಂತಹ ಒಂದು ಬೃಹತ್ ಸಮಯನ್ನ ಸದ್ಭಕ್ತರು ಶ್ರೀಮಠಕ್ಕೆ ದಾನವಾಗಿ ನೀಡಿದ್ದಾರೆ. ಅವರ ಮೇಲೆ ಗುರು ಚನ್ನವೀರ ಶಿವಯೋಗಿ, ಹಾನಗಲ್ಲ ಕುಮಾರೇಶ ಹಾಗೂ ಗುರುಪಾದಲಿಂಗ ಶಿವಯೋಗಿಗಳ ಆಶೀರ್ವಾದ ಇರ್ಲಿ ಅಂತ ಪ್ರಾರ್ಥನೆಯನ್ನು ಮಾಡಿ ಪೂಜ್ಯರ ಹಸ್ತದಿಂದ ಈಗ ಜ್ಯೋತಿಯನ್ನು ಬೆಳಗಿಸ್ತಾ ಇದ್ದಾರೆ.
ಏ ಸರಿ ಸರಿ ಸರಿ, ಅವರೇ ಸರಿ, ಅವರೇ ಸರಿ ಸ್ವಲ್ಪ.
ಆ ಭಕ್ತರಿಗೆ ಒಂದ್ಸಾರಿ ಜೋರಾದ ಚಪ್ಪಾಳೆಗಳ ಅವರು ಶ್ರೀಮಠದ ಅವ್ರು ಬಂದ್ ಬೇಗನೆ ಪರಮಪೂಜ್ಯ ಗುರುದೇವರಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು. ನಿಮ್ಮ ಸೇವೆ ನಿರಂತರವಾಗಿ ಶ್ರೀಮಠದಲ್ಲಿ ಹೀಗೆ ಸಲ್ಲಲಿ, ಗುರುವಿನ ಆಶೀರ್ವಾದ ಸದಾಕಾಲ ನಿಮ್ಮ ಮೇಲೆ ಇರ್ತದೆ ಅಂತ ತಿಳ್ಕೊಂಡು ತಮಗೆರಡು ಮಾತುಗಳನ್ನು ಹೇಳಿ ತಮಗೆಲ್ಲರಿಗೂ ವಂದಿಸಿ. ನೀವು ಒಟ್ಟರು ನಾಷ್ಟ ತಗೊಂಡ ಬಂದಿರಾ ಇಲ್ಲ ಇವ ಇನ್ನ? ನಿಮ್ ಮುಖ ನೋಡಿದ್ರೆ ಅರ್ಧ ಜನ ತಗೊಂಡು ಬಂದಿರಿ, ಅರ್ಧ ಜನ ಇಲ್ಲ ಅನ್ಸುತ್ತೆ. ಗುರುಪಾದಲಿಂಗೇಶ್ವರ ಮಹಾರಾಜ್ ಕಿ. ತಳಗಿಡಿ ಈ ಕಡೆ ಆ ಸಮಯ ಕಡೆ ತಗೊಂಬರ್ರಿ, ಆ ಸಮಯ ಕಡೆ ಆ ದೀಪ ಈ ಕಡೆ ತಗೊಂಬರ್ರಿ, ಅಲ್ಲಿ ಇಡ್ರಿ. ಸ್ವಲ್ಪ ಸ್ವಲ್ಪ ನಿಧಾನ ನಿಧಾನ ಇರ್ಲಿ. ಇಲ್ಲ ಇಲ್ಲ, ದರ್ಶನಕ್ಕೆ ಬರ್ತಾರ, ಗದ್ದಲಾಗತ್ತೆ. ಅಲ್ಲಿ. ಅವರ ಸೇವೆಗೆ ಗುರುಗಳ ಆಶೀರ್ವಾದವನ್ನು ಅನುಗ್ರಹಿಸ್ತಾ ಇದ್ದಾರೆ. ಗುರುವರ್ಯರ ಆಶೀರ್ವಾದ ಅವರ ಮೇಲೆ ಇರಲಿ ಅಂತ ಪ್ರಾರ್ಥನೆಯನ್ನು ಮಾಡಿ, ದಾಸೋಹಕ್ಕೆ ತಮ್ಮ ಹೆಸರುಗಳನ್ನು ಬರೆಸ್ತಕ್ಕಂಥವರು ಅಲ್ಲಿ ನಮ್ಮ ಕಮಿಟಿಯ ಪದಾಧಿಕಾರಿಗಳು ಕುಳಿತುಕೊಂಡಿರ್ತಾರೆ. ಅವರಿಗೆ ಬಂದು ತಮ್ಮ ಹೆಸರನ್ನ ದಾಸೋಹಕ್ಕೆ ನೋಂದಾಯಿಸಬೇಕು ಅಂತ ತಿಳ್ಕೊಂಡು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಅನ್ನದಾನಕ್ಕಿಂತ ಮಿನ್ನ ದಾನಗಳಿಲ್ಲ ಅಂತ ಹೇಳ್ತಾರೆ. ಅನ್ನದಾನಕ್ಕೆ ನಾವು ದಾನ ಮಾಡತಕ್ಕಂಥದ್ದು ಅದು ಬಹಳ ಶ್ರೇಷ್ಠವಾಗಿರ್ತಕ್ಕಂತಹ ದಾನ. ತಾವೆಲ್ಲರೂ ತನು ಮನ ಧನದ ಮೂಲಕವಾಗಿ ದಾಸೋಹಕ್ಕೆ ಸೇವೆಯನ್ನು ಸಲ್ಲಿಸಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಮತ್ತೆ ನಾಳೆ ಬೆಳಗ್ಗೆಯೂ ಸಹಿತ ಪಾದಯಾತ್ರೆ ಇರ್ತದೆ. ಗ್ರಾಮದ ವತಿಯಿಂದ ಅವರೆರಡು ಮಾತುಗಳನ್ನು ಮಾತನಾಡ್ತಾರಂತೆ, ದಯವಿಟ್ಟು ಅವರು ಹಿರಿಯರು ಮಾತನಾಡಬೇಕು ಅಂತ ವಿನಂತಿಸಿಕೊಳ್ತೇನೆ.
ಸರಿ ಸರಿ ಸರಿ. ಈ ಕಡೆ ಬರಬೇಡ್ರಿ, ಈ ಕಡೆ ಬರಬೇಡ್ರಿ.
ದೇವಿಯ ವರಪುತ್ರರು
ಸರಿ.
ಬಲವಾದಿಯ ದೀಪ ಯಾರು ಗಡಬಡ ಮಾಡಬೇಡ್ರಿ, ಯಾರು ಮಾಡಬೇಡ್ರಿ, ಎಲ್ಲರಿಗೂ ಸಿಗ್ತದ. ಸಾವ್ಕಾರ ಸಾವ್ಕಾರ ಸಾವ್ಕಾರ, ಯಾರು ಗಡಬಡ ಮಾಡಬೇಡ್ರಿ.
ಸರಿ ಸರಿ.
ಹಲೋ, ಸಮಾಧಾನ ಸಮಾಧಾನ.
ಹೋಲ್ರಿ, ಹುಡುಗರು ಇದ್ದಾರಲ್ಲ.
ಶಾಂತ ರೀತಿಯಿಂದ ಹೋಗ್ಬೇಕು. ಮುತ್ತಲ ಆಶೀರ್ವಾದ ಇದು, ಮುತ್ತಲ ಆಶೀರ್ವಾದ. ಯಾರು ಗಡಬಡ ಮಾಡಬೇಡ್ರಿ, ಎಲ್ಲರಿಗೂ ಸಿಗ್ತದ, ಎಲ್ಲರಿಗೂ ಸಿಗ್ತದ, ಗಡಬಡ ಮಾಡಬೇಡ್ರಿ.
ಅಮ್ಮ, ದಯವಿಟ್ಟು ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ, ತಾವು ಸಾಲಾಗಿ ಬರ್ಬೇಕು. ಎಲ್ಲರಿಗೂ ರುದ್ರಾಕ್ಷಿ ಸಿಗುತ್ತವೆ, ಎಲ್ಲರಿಗೂ ಪ್ರತಿಯೊಬ್ಬರಿಗೂ ರುದ್ರಾಕ್ಷಿಯನ್ನು ನಾವು ಕೊಡ್ತೇವೆ. ಆದ್ರೂ ತಾವು ಸಾಲಾಗಿ ಬಂದು ರುದ್ರಾಕ್ಷಿಯನ್ನು ಪಡೆದುಕೊಳ್ಬೇಕು. ತಾವು ಗದ್ದಲವನ್ನು ಮಾಡಿದ್ರೆ ನಾವು ರುದ್ರಾಕ್ಷಿ ಕೊಡೋದಿಲ್ಲ. ತಾವು ಸಾಲಾಗಿ ಬರ್ಬೇಕು, ಗದ್ದಲ ಮಾಡಕ್ ಹೋಗ್ಬೇಡ್ರಿ, ಎಲ್ಲರಿಗೂ ರುದ್ರಾಕ್ಷಿ ಸಿಗ್ತಾವೆ. ದಯವಿಟ್ಟು ಆ ಪ್ರಸಾದವನ್ನು ಸ್ವೀಕಾರ ಮಾಡ್ಕೊಂಡು ಹೋಗ್ಬೇಕು. ಸ್ವಲ್ಪ ಹೊತ್ತರೆಲ್ಲ ಹಾಗೆ ಹೋಗ್ಬಾರ್ದು, ಪ್ರಸಾದ ಬಂದು ತಗೊಂಡು ಹೋಗ್ಬೇಕು. ಸಾಲಾಗಿ ಬರ್ಬೇಕಮ್ಮ. ಅವ ಇಲ್ಲೇ ನಿಂತಿರಲ್ಲ, ಬರ್ರಿ, ಈ ಕಡೆ ಬರ್ರಿ, ಅವ ಈ ಕಡೆ ಬರ್ರಿ. ಅವ ಹಿಂಗ್ ಸಾಲ್ ಮಾಡಿ. ಅವ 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 ಇಲ್ಲಿ ಸಣ್ಣ ಹುಡುಗರು ಅದಾವ, ಸಾಲಾಗಿ ಬರ್ರಿ, ಸಣ್ಣ ಹುಡುಗರು ಅದಾವ. ದಯವಿಟ್ಟು ದೊಡ್ಡವರು ಒಂದ್ 10 ನಿಮಿಷ ನಿಂತ್ರೆ ನಡೀತದೆ. ದಯವಿಟ್ಟು ನೀವು ಸಾಲ್ ಮಾಡಿದ್ರೆ ಎಲ್ಲರಿಗೂ ಸಿಗ್ತಾವ. ನೀವು 10 ನಿಮಿಷ ಲೇಟ್ ಹಾಕೊಂಡ್ರು ನಿಮ್ಗೆ ಸಿಗ್ತಾವ. ನೀವೇನ್ ಚಿಂತೆ ಮಾಡಕ್ ಹೋಗ್ಬಿಡ್ರಿ, ಸ್ವಲ್ಪ ಆರಾಮ್ ಕುಂತ್ರಲ್ಲ, ಸಾಲಾಗಿ ಬಂದು ರುದ್ರಾಕ್ಷಿಯನ್ನು ಪಡೆದುಕೊಳ್ರಿ. ನೀವು ಬಡ ಬಡ ರುದ್ರಾಕ್ಷಿ ತಗೊಂಡು ನಮಸ್ಕಾರ ಮಾಡಕ್ ಹೋಗ್ಬಿಡ್ರಿ, ಮತ್ತೆ ಲೇಟ್ ಆಗುತ್ತೆ.
ಆಮೇಲೆ ಮಾಡ್ರಿ, ಆಮೇಲೆ ಮಾಡ್ರಿ, ನಮಸ್ಕಾರ ಆಮೇಲೆ ಮಾಡ್ರಿ
ರುದ್ರಾಕ್ಷಿ ತಗೊಂಡು ಹಾಗೆ ಹೋಗ್ಬಿಡ್ರಿ, ಅಲ್ಲೇ ಕೈ ಮುಗಿರಿ, ಅಲ್ಲೇ ಕೈ ಮುಗಿರಿ, ರುದ್ರಾಕ್ಷಿ ತಗೊಳ್ರಿ, ಹೋಗ್ರಿ.
ತಾಯಿ, ಆಮೇಲೆ ಮಾಡ್ರಿ ಅಮ್ಮ. ರುದ್ರಾಕ್ಷಿ ತಗೊಂಡ್ ಬರೇ, ಈ ರುದ್ರಾಕ್ಷಿ ತಗೊಂಡು ಮುಂದೆ ನಡ್ರಿ.
ದಯವಿಟ್ಟು ತಾಯಂದ್ರು ಅಲ್ಲಿ ಸಣ್ಣ ಸಣ್ಣ ಮರಿ ಎಲ್ಲರಿಗೂ ರುದ್ರಾಕ್ಷಿ ಸಿಗ್ತದೆ ಅಂತ ಪುನಃ ಪುನಃ ಹೇಳ್ತಾ ಇದ್ದೇನೆ. ಗದ್ದಲವನ್ನು ಮಾಡಬೇಡ್ರಿ. ಪರಮ ಪೂಜ್ಯರು ತಮಗೆ ಇಲ್ಲೇ ದರ್ಶನವನ್ನು ಕೊಡ್ತಾರೆ, ರುದ್ರಾಕ್ಷಿಯನ್ನು ದಯಪಾಲಿಸ್ತಾರೆ. ದಯವಿಟ್ಟು ಸಾಲಾಗಿ ಬರ್ರಿ. ಸಣ್ಣ ಸಣ್ಣ ಮಕ್ಕಳಿದಾವೆ, ದಯವಿಟ್ಟು ತಾವು ಸಾಲಾಗಿ ಬರ್ಬೇಕು. ಎಲ್ಲ ತಾಯಂದ್ರು ಎಲ್ಲರಿಗೂ ಸಿಗ್ತವೆ. 5 ನಿಮಿಷ ಲೇಟ್ ಆದ್ರೂ ಪರವಾಗಿಲ್ಲ, ಪ್ರತಿಯೊಬ್ಬರಿಗೂ ರುದ್ರಾಕ್ಷಿ ಸಿಗ್ತದೆ. ತಾವೆಲ್ಲ ಸಹಕರಿಸ್ಬೇಕು. ನಮಸ್ಕಾರ ಮಾಡಕ್ ಹೋಗ್ಬೇಡ್ರಿ, ಬಡ ಬಡ ರುದ್ರಾಕ್ಷಿ ತಗೊಂಡು ಹಾಗೆ ಹೋಗ್ರಿ. ತಮಗೆಲ್ಲರಿಗೂ ಮತ್ತೆ ಪುನಃ ನಮಸ್ಕಾರ ಮಾಡ್ಲಿಕ್ಕೆ ಸಾಯಂಕಾಲ ಅವಕಾಶವಿರ್ತದೆ. ಬಡ ಬಡ ತಾವು ರುದ್ರಾಕ್ಷಿಯನ್ನು ತೆಗೆದುಕೊಂಡು ವೇದಿಕೆಯಿಂದ ಬೇಗ ಬೇಗನೆ ತಾವು ನಿರ್ಗಮಿಸಬೇಕು ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಒಂದು ಸಾಲಾಗಿ ಬಂದ್ರೆ ಬಹಳ ಸೂಕ್ತ ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ ಪದೇ ಪದೇ ಪದೇ.